ದತ್ತ ಕಾರ್ಖಾನೆಯ ಪಂಚವಾರ್ಷಿಕ ಚುನಾವಣೆಯಲ್ಲಿ ಗಣಪತರಾವ್ ಪಾಟೀಲರ ನೇತೃತ್ವದ ದತ್ತ ವಿಕಾಸ್ ಪ್ಯಾನೆಲ್ಗೆ ಭರ್ಜರಿ ಗೆಲುವು, ವಿರೋಧಿ ಗುಂಪಿಗೆ ಮುಖಭಂಗ. ಹೌದು, ಮಹಾರಾಷ್ಟ್ರದ ಜೊತೆಗೆ karnataka ದ ಚಿಕ್ಕೋಡಿ, ನಿಪ್ಪಾಣಿ ಮತ್ತು ಕಾಗವಾಡ ತಾಲೂಕಿನ ಕಾರ್ಯವ್ಯಾಪ್ತಿ ಹೊಂದಿರುವ ಶಿರೋಳ್ ದತ್ತ ಸಹಕಾರಿ ಸಕ್ಕರೆ ಕಾರ್ಖಾನೆಯ ಎರಡ್ ಸಾವಿರದ ಇಪ್ಪತ್ನಾಲ್ಕರಿಂದ ಎರಡ್ ಸಾವಿರದ ಇಪ್ಪತ್ತೊಂಬತ್ತರವರೆಗೆ ಪಂಚವಾರ್ಷಿಕ ಚುನಾವಣೆಯಲ್ಲಿ ಆಡಳಿತಾರೂಢ ಗಣಪತರಾವ್ ಪಾಟೀಲರ ನೇತೃತ್ವದ ದತ್ತ ಶೇತ್ಕರಿ ವಿಕಾಸ್ ಪೆನಲ್ನ ಎಲ್ಲಾ ಅಭ್ಯರ್ಥಿಗಳು ಅತ್ಯಧಿಕ ಮತಗಳಿಂದ ಜಯಭೇರಿ ಬಾರಿಸಿದ್ದು, ವಿರೋಧಿ ಧನಂಜಯ್ ಚುಡಮುಂಗೆ ಅವರ ಪೆನಲ್ ಅಭ್ಯರ್ಥಿಗಳು ದಾರುಣ ಪರಾಭವಗೊಂಡಿದ್ದು, ದತ್ತ ಕಾರ್ಖಾನೆಗೆ ಗಣಪತರಾವ್ರೇ ಕಿಂಗ್ ಎಂಬುದನ್ನ ರೈತ ಸದಸ್ಯರು ತೋರಿಸಿಕೊಟ್ಟಿದ್ದಾರೆ. ದತ್ತ ಕಾರ್ಖಾನೆಯ ಪಂಚವಾರ್ಷಿಕ ಚುನಾವಣೆಗಾಗಿ ಇಪ್ಪತ್ತೊಂದು ಸ್ಥಾನಗಳ ಪೈಕಿ ಹದಿನೆಂಟು ಸ್ಥಾನಗಳಿಗೆ ಬುಧವಾರ ಮತದಾನ ನಡೆದಿತ್ತು. ಇದಕ್ಕೂ ಮೊದಲು ಆಡಳಿತಾರೂಢ ಗುಂಪಿನ ಮೂವರು ಅಭ್ಯರ್ಥಿಗಳು ಅವಿರೋಧವಾಗಿ ಆಯ್ಕೆಯಾಗಿದ್ದರು. ಗುರುವಾರ ಹದಿನೆಂಟು ಸ್ಥಾನಗಳಿಗೆ ನಡೆದ ಚುನಾವಣೆಯ ಮತ ಎಣಿಕೆ ಪೂರ್ಣಗೊಂಡಾಗ ಚುನಾವಣಾಧಿಕಾರಿ ಅಮೋಲ್ ಏಡ್ಗೆ ಫಲಿತಾಂಶ ಘೋಷಿಸಿದ್ರು. ಚುನಾವಣೆಯಲ್ಲಿ ಆಯ್ಕೆಯಾದ ಅಭ್ಯರ್ಥಿಗಳು ಗಣಪತರಾವ್ ಪಾಟೀಲ್, ಅಮರ್ ಯಾದವ್, ಅನಿಲ್ ಯಾದವ್, ಅರುಣ್ ದೇಸಾಯಿ, ಬಾಳಾಸಾಬ್ ಪಾಟೀಲ್, ಬಸಗೊಂಡ ಪಾಟೀಲ್, ಜ್ಯೋತಿ ಕುಮಾರ್ ಪಾಟೀಲ್, ಪ್ರಮೋದ್ ಪಾಟೀಲ್, ರಘುನಾಥ್ ಪಾಟೀಲ್, ಶೇಖರ್ ಪಾಟೀಲ್, ದರ್ಗು ಗಾವಡೆ, ನಿಜಾಂಸೋ ಪಾಟೀಲ್, ಶರತ್ ಚಂದ್ರ ಫಾಟಕ್, ಸಿದ್ದಗೌಡ ಪಾಟೀಲ್, ವಿನಯ ಘೋರ್ಪಡೆ, ವಿಶ್ವನಾಥ್ ಮಾನೆ, ಅಸ್ಮಿತಾ ಪಾಟೀಲ್, ಸಂಗೀತಾ ಪಾಟೀಲ್, ರಣಜಿತ್ ಕದಂ, ಇಂದ್ರಜಿತ್ ಪಾಟೀಲ್ ಮತ್ತು ಸುರೇಶ್ ಕಾಂಬಳೆ. ಚುನಾವಣೆ ಅಧಿಕಾರಿಗಳು ಫಲಿತಾಂಶ ಘೋಷಿಸುತ್ತಿದ್ದಂತೆ ಸದಸ್ಯರು ಕಾರ್ಖಾನೆಯ ಕಾರ್ಯಸ್ಥಳದಲ್ಲಿ ಗುಲಾಲ್ ಎರಚಿ ವಿವಿಧ ವಾದ್ಯಗಳ ಮಧ್ಯೆ ವಿಜಯೋತ್ಸವ ಆಚರಿಸಿದ್ರು. ಈ ಸಂದರ್ಭದಲ್ಲಿ ಕಾರ್ಯಕಾರಿ ಸಂಚಾಲಕ ಎಂವಿ ಪಾಟೀಲ್, ಕಾರ್ಯದರ್ಶಿ ಅಶೋಕ್ ಶಿಂದೆ, ಕೃಷಿ ಅಧಿಕಾರಿ ಶ್ರೀಶೈಲ್ ಹೆಗ್ಗಣ್ಣ, ಪ್ರಸಿದ್ಧಿ ಪ್ರಮುಖ ದಾದಾ ಕಾಳೆ ಉಪಸ್ಥಿತರಿದ್ದರು. ಮಹಾವೀರ್ ಚಿಂಚನೆ, ಸತ್ಯಂ ನ್ಯೂಸ್, ನಿಪ್ಪಾಣಿ.
ವೀಕ್ಷಕರೇ, ನಮ್ಮ ಸತ್ಯಂ ವಾಹಿನಿಯ ಪ್ರತಿದಿನದ ಅಪ್ಡೇಟ್ ಮಾಹಿತಿಯನ್ನ ತಿಳಿದುಕೊಳ್ಳಲು satyamtv Kannada ಯೂಟ್ಯೂಬ್ಗೆ ಸಬ್ಸ್ಕ್ರೈಬ್ ಹಾಕಿ ಹಾಗೂ ಬೆಲ್ ಐಕಾನ್ ಅನ್ನು ಕ್ಲಿಕ್ ಮಾಡಿ.